ಹಾಯ್ ಮೀನಾ.
ಈ ಕಡೆ ಬಿ ಪಿ ಒದಲ್ಲಿ ಟ್ವೆಂಟಿ ತ್ರೀ ಇದ್ದಾರೆ, ಆ ಕಡೆ ಟ್ವೆಂಟಿ ಫೈವ್ ಇದ್ದಾರೆ.
ಇಲ್ಲಿರೋ ಎಲ್ಲ employees specially abled.
Ninety percent disability ಇರೋರು ಬಿ ಪಿ ಒದಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ.
ಒಂದು ದಿನಕ್ಕೆ ಎಷ್ಟು ಕಲೆಕ್ಟ್ ಆಗುತ್ತೆ ಈ ಥರ ಕಾಲ್ ಸೆಂಟರ್ ಕಾಲ್ ಮಾಡೋ ದುಡ್ಡು?
ಸಿಕ್ಸ್ಟಿ ಒನ್ ಲ್ಯಾಕ್ ಆ ಥರ ಆಗುತ್ತೆ.
ಅವರೇ ಸ್ವಲ್ಪ ಎಲ್ಲ ಡಿವೈಡ್ ಆಗಿದ್ದಾರೆ. ಈಗ ಅಪ್ಪ ಅಮ್ಮ ನಾನೇ ನೋಡ್ಕೋತಾರೆ. ನಾನು ಇಲ್ಲಿ ಕೆಲ್ಸಕ್ಕೆ ಸೇರಿದ್ಮ್ಯಾಗ ಅವರು ಆರಾಮದಾರೆ, ನಾನು ಆರಾಮದೀನಿ.
ಕಾಲು ಇಲ್ಲ ಸರ್, ಪ್ಲಾಸ್ಟಿಕ್ ಎಲ್ಲ ಕಂಡು ಮಾಡೋದು. ಮೂರು ತಿಂಗಳು ಟ್ರೈನಿಂಗ್ ಕಲ್ತು ಈ ಸಂಸ್ಥೆಯಲ್ಲೇ ಕೆಲಸ ಮಾಡ್ತಾ ಇದ್ದೀನಿ ಸರ್.
ಬಾಳೊಂದು ಹೋರಾಟ ಮರೆಯದಿರಿ.
ಸರ್, ಇದು ಅಸಿಸ್ಟಿವ್ ಡಿವೈಸಸ್ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ನಾವು ಈ ಡಿಫ್ರೆಂಟ್ ಡಿಸಬಿಲಿಟಿಗೆ ಅವ್ರಿಗೆ ಬೇಕಾದಂಥ ಒಂದು ಸಲಕರಣೆಗಳನ್ನ.
ಹ್ಞೂ ಹಾಂ ಹ್ಞೂ
ಈಗ ಬ್ಲೈಂಡ್ ಆದರೆ talking phone, walking stick, physically disabled ಆದರೆ ಅವರಿಗೆ ವೀಲ್ ಚೇರು ಅಥವಾ ಕ್ಯಾಲಿಪರ್ಸು, ಕ್ರಚ್ಚು, ಹಿಯರಿಂಗ್ ಏಡ್, ಕಿವಿ ಕೇಳಿಸ್ತಿದ್ರೆ.
ಹ್ಞೂ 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 ಹ್ಞೂ
ಸರಿ, ಗೋವರ್ಧನ್ ಅಂತ, ಗೋವರ್ಧನ್ ಬನ್ನಿ.
ಹ್ಞೂ ಓ ಸರ್,
ಸೊ ಹೀಸ್
ನಿಮ್ಮ Kalamadhyama ತುಂಬ ನೋಡ್ತೀನಿ ನಾನು.
ಗೋವರ್ಧನ್ ಬನ್ನಿ, ನಿಮ್ಮ ವಾಯ್ಸ್ ತುಂಬ ಚೆನ್ನಾಗಿದೆ, ಬನ್ನಿ ಇಲ್ಲಿ ಸರ್ ಪಕ್ಕ
ಗೋವರ್ಧನ್ ಅಂತ
ಬನ್ನಿ ಸರ್. ಗೋವರ್ಧನ್ ಅಂತ ಹೇಳಿ ನಮ್ಮ ಹೆಲ್ತ್ ಸೆಕ್ಷನ್ ಅಂತ ಒಂದಿದೆ ಸಮರ್ಥನಲ್ಲಿ. ಸೊ ಹೆಲ್ತ್ ಸೆಕ್ಷನ್ ಅಲ್ಲಿ ದೇಶಪಾಂಡೆ ಅವರಂತ ಟೀಮ್ ಲೀಡರು, ಅವ್ರು ಇವತ್ತು ಗದಗಿಗೆ ಹೋಗಿದ್ದಾರೆ, ನಮ್ಮ ಛಾಯಾಗ್ರಾಹಕರ ಊರಿಗೆ ಹೋಗಿದ್ದಾರೆ. ಸೊ ಅವ್ರ ಜೊತೆ ಗೋವರ್ಧನ್, ತಿಲಕ್ ಅಂತ ಒಂದು ತಂಡ ಇದೆ. ಅವರು ಈ ವಿಕಲಚೇತನರಿಗೆ ಆರೋಗ್ಯದ ಸಮಸ್ಯೆ ಇದ್ರೆ ಅವ್ರಿಗೆ ಏನು ಸಪೋರ್ಟ್ ಮಾಡ್ಬೋದು, ಅವ್ರಿಗೆ ಹಾಸ್ಪಿಟಲ್ ಕರ್ಕೊಂಡು ಹೋಗೋದಿರ್ಬೋದು, ಆಪರೇಷನ್ ಮಾಡಿಸೋದಿರ್ಬೋದು, ಚಿಕಿತ್ಸೆ ಮಾಡಿಸೋದಿರ್ಬೋದು, ಮತ್ತು ಅವ್ರಿಗೆ ಮೆಡಿಸಿನ್ ಬೇಕಂದ್ರೆ ಕೊಡಿಸೋದು. ಅದ್ರ ಜೊತೆಗೆ ಅಸಿಸ್ಟಿವ್ ಡಿವೈಸಸ್, ಅವ್ರಿಗೆ ಬೇಕಾದಂಥ ಒಂದು ಸಲಕರಣೆಗಳನ್ನ, ಅವರ ಸಾಧಿಸ್ಲಿಕ್ಕೆ ಬೇಕಾದಂಥ ಸಲಕರಣೆಗಳನ್ನ ಕೊಡೋದು. ಬ್ಲೈಂಡ್ಗೆ ವಾಕಿಂಗ್ ಸ್ಟಿಕ್ಕು, ಟಾಕಿಂಗ್ ಫೋನು, ಸಾಕ್ಷರತಾ ಕಿಟ್ ಅಂತಿದೆ, ಅವ್ರಿಗೆ ಓದ್ಲಿಕ್ಕೆ ಬೇಕಾದಂಥದ್ದು. ಹಿಯರಿಂಗ್ ಇಂಪೇರ್ಡ್ ಇದ್ದರೆ ಅವರಿಗೆ ಕಿವಿಗೆ ಬೇಕಾದಂಥ ಹಿಯರಿಂಗ್ ಏಡ್ಸು, ಮತ್ತು ಫಿಸಿಕಲಿ ಡಿಸೇಬಲ್ಡ್ ಇದ್ದರೆ ಅವರಿಗೆ calipers, crutches, electric wheel chairs, they can independently new motion wheel chairs ಅಂತೆಲ್ಲ ಇದೆ.
ಹಾಂ ಹೌದು. ಹ್ಞೂ ಗೋವರ್ಧನ್ ಹೇಗಿದ್ದೀರಿ?
ಹಾಂ ಸರ್, ಸರ್ ಸರ್ ನಮ್ ನಮಸ್ಕಾರ, ಚೆನ್ನಾಗಿದ್ದೀನಿ ಸರ್.
ಯಾವ ಊರಿನವರು?
ಹೊಸಕೋಟೆ ಸರ್.
ಓ, ನಮ್ಮ ಔಟ್ಸ್ಕರ್ಟ್.
ಹಾಂ
ಓಕೆ, ಹೊಸಕೋಟೆ ಬೂದಿಗೆರೆ.
ಹೌದೌದು, ಬುದಿಗೆರೆ ಹೊಸಕೋಟೆ
ಬನ್ನಿ, ಏನಿದೆ, ಏನು ತೋರಿಸಿ ಒಂಚೂರು ನಮಗೆ?
ಸರ್. ಇದೆಲ್ಲ ಅಸಿಸ್ಟಿವ್ ಡಿವೈಸಸ್ಸು. ಸೊ ಅಂಗವಿಕಲರು ಅಂದ ತಕ್ಷಣನೇ ಡಿಸೇಬಲ್ ಅಂದರೆ ಎಲ್ಲ ಕ್ಯಾಟಗರಿಯಲ್ಲೂ ಇರ್ತಾರೆ.
ಹ್ಞೂ
ಸೊ ಕಾಲು ತೊಂದರೆ ಇರ್ಬೋದು, ಕೈ ತೊಂದರೆ ಇರ್ಬೋದು, ಒಬ್ರಿಗೆ ಕಾಲು ಅಬೋನಿ ಇರಲ್ಲ, ಬಿಲೋನಿ ಇರಲ್ಲ.
ಹಾಂ,
ಸೊ ಇದು ಆರ್ಟಿಫಿಷಿಯಲ್ ಲಿಂಬ್ ಅಂತ ಸರ್.
ಆರ್ಟಿಫಿಷಿಯಲ್ ಕಾಲು.
ಹಾಂ ಹೌದು.
ಓಕೆ, ಕೃತಕ ಕಾಲು.
ಸೊ ಈ ಥರ ಹಾಂ ಕೃತಕ ಕಾಲು.
ಹಾಂ,
ಸೊ ಇದು ಆರ್ಟಿಫಿಷಿಯಲ್ ಲಿಂಬು. ಸೊ ಅಬೋನಿ ಬಿಲೋನಿ ಅಂತ ಕ್ಯಾಟಗರಿ ಇರುತ್ತೆ. ಅಂದರೆ ಮಂಡಿಯಿಂದ ಕೆಳಗಡೆ ಇರೋರಿಗೆ ಮಂಡಿಯಿಂದ ಮೇಲ್ಗಡೆ ಕಾಲು ಡಯಾಬಿಟಿಸಿಂದ ತೆಗ್ದಿರ್ಬೋದು, ಇಲ್ಲ ಪೋಲಿಯೋಯಿಂದ ಆಗಿರ್ಬೋದು, ಇಲ್ಲ ಆಕ್ಸಿಡೆಂಟಿಂದ ಆಗಿರ್ಬೋದು, ಅಂಥವ್ರಿಗೆ ಈ ಥರ ಆರ್ಟಿಫಿಷಿಯಲ್ ಲಿಂಬ್ ಕೊಡ್ತೀವಿ.
ಇದು ಹಾಕೊಂಡ್ರೆ ಸರ್ ಹೋಗುತ್ತೆ ಸರ್.
ಹೌದು ಸರ್, ಇದು ಹಾಕೊಂಡು ಆರಾಮಾಗಿ ಹಾಂ ಓಡಾಡ್ಬೋದು, ಆರಾಮಾಗಿ ಓಡಾಡ್ಬೋದು ಸರ್.
ಉದಾಹರಣೆಗೆ ನನ್ನ ಕಾಲು ಕಟ್ಟಾಗಿದೆ ಅಂತ ಇಟ್ಕೊಳ್ಳಿ, ನನಗೆ ಇದು ಹಾಕಿದ್ರೆ ಓಡಾಡ್ಬೋದು.
ನಾವು ಹೆಂಗೆ ಓಡಾಡ್ತೀವೋ ಅದೇ ಥರ ಅವ್ರು ಓಡಾಡ್ಬೋದು.
ವಾ, ಸೂಪರ್. ಹಾಂ ಹಾಂ
ಸೊ ಇದು ಕಿವಿ ಮಿಷಿನ್ ಸರ್, ಇಯರಿಂಗ್ ಏಡ್ ಅಂತ.
ಹಾಂ ಹಾಂ
ಸೊ ಕಾಲಕ್ರಮಣಕ್ಕೆ ವಯಸ್ಸಾಗ್ತಾನೋ ಕೆಲವ್ರಿಗೆ ಕಿವಿ ತೊಂದರೆ ಆಗುತ್ತೆ.
ಹ್ಞೂ
ಕೆಲವ್ರಿಗೆ ಇವತ್ತು ಹೇಳ್ಬೇಕು ಅಂದರೆ ಡಿಸ್ಟ್ರಿಬ್ಯೂಷನ್ ಇಟ್ಕೊಂಡಿದ್ವಿ. ಸೊ ಹಾಂ ಹೌದು ಸರ್.
ಡಿಸ್ಟ್ರಿಬ್ಯೂಷನ್ ಇದೆಯಾ? ಓ ಗ್ರೇಟ್ ಸರ್, ಡಿಸ್ಟ್ರಿಬ್ಯೂಷನ್ ಬನ್ನಿ ಸರ್.
ಹಾಂ
ಓ ಓಕೆ ಸರ್.
ಹಾಂ,
ಹಲೋ, ಯಾರಿದು?
ಮೇರಿ ಮೇಡಮ್ ಸರ್.
ಬೇರೆ ಮೇಡಮ್, ಚೆನ್ನಾಗಿದ್ದೀರಾ?
ನಿಮ್ಮ ಹೆಸರು ಹೇಳಿ ಸರ್. ರಾಮಕೃಷ್ಣ ಅಂತ. ಇವರು ಬ್ಲೈಂಡ್ ಸರ್, ವಿಷುವಲಿ ಇಂಪೇರ್ಡ್. ಇವ್ರಿಗೆ ಈಗ ಕಿವಿ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಸೊ ಇವ್ರಿಗೆ ನಾವು ನಾವೇ ಕರ್ ಖುದ್ದ ಕರ್ಕೊಂಡೋಗಿ ಅಸೆಸ್ಮೆಂಟ್ ಮಾಡಿಸಿ, ಇವ್ರ ಕಿವಿಗೆ ಎಷ್ಟು ಲಾಸ್ ಇದೆ, ಎಷ್ಟು ಪರ್ಸೆಂಟೇಜ್ ಲಾಸ್ ಇದೆ ಅದನ್ನೆಲ್ಲ ನೋಡಿಕೊಂಡು ತದನಂತರ ಇವ್ರಿಗೆ ಕಿವಿ ಮಿಷಿನ್ ಇವತ್ತು ಕೊಡೋ ಕಾರ್ಯಕ್ರಮ ಇತ್ತು ಸರ್. ಈ ದಿನನೇ ನೀವು ಬಂದಿದ್ದೀರಾ.
ಓ,
ಹಾಂ ಸರ್. ಸೊ ನೀವೇ ಅರ್ಥ ಮಾಡ್ಕೋಬೋದು ಸರ್, ಇವ್ರಿಗೆ ಇವಾಗ ಕಣ್ಣು ತೊಂದರೆ ಇದೆ, ಕಣ್ಣು ಕಾಣಿಸಲ್ಲ, ಜೊತೆ ಕಿವಿನೂ ಕೇಳಿಸಲ್ಲ ಅಂತಂದರೆ ಇವ್ರಿಗೆ ಎಷ್ಟು ಕಷ್ಟ ಆಗ್ಬೋದು.
ಎಷ್ಟು ಕಷ್ಟ ಆಗುತ್ತೆ ಬದುಕು.
ಸೊ ಅಂಥದ್ದನ್ನು ನಮ್ಮ ಸಮರ್ಥನಂ ಸಂಸ್ಥೆ ಅಂಥವ್ರನ್ನ ಗುರುತಿಸಿ ಅವ್ರಿಗೆ ಈ ಥರ ವ್ಯವಸ್ಥೆ ಮಾಡ್ತಾ ಇದೀವಿ ಸರ್. ಸರ್ ಇಯರಿಂಗ್ ಸರ್ ಫ್ರೀ, ಒಂದು ರೂಪಾಯಿ ಕಾಸ್ಟ್ ತೊಗೊಳಲ್ಲ.
ಎಷ್ಟು ಚಾರ್ಜ್ ಮಾಡ್ತೀರಿ ಅದಕ್ಕೆ?
ಹಾಂ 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 ಇದು ತೊಗೊಳ್ಳಿ ಸರ್, ತಗೊಳ್ಳಿ.
ಫ್ರೀ. ಮಹಾಂತೇಶ್ ಸರ್, ಈಗ ನೋಡಿ ಅಲ್ಲಿ ಕಂಪ್ಯೂಟರ್ ತರಬೇತಿ ಉಚಿತವಾಗಿ ಕೊಡ್ತಿದ್ದೀರಿ, ಇಲ್ಲಿ ಈ ಥರದ ವಸ್ತುಗಳನ್ನು ಉಚಿತವಾಗಿ ಕೊಡ್ತೀರಿ, ಇಡೀ ಸಂಸ್ಥೆ ನಡೀತಿದೆ ಇಪ್ಪತ್ತೈದು ಇಪ್ಪತ್ತಾರು ವರ್ಷದಿಂದ. ತಮ್ಮ ಆರ್ಥಿಕ ಅನಾ ಅನುಕೂಲಗಳು ಹೇಗೆ, ಎಲ್ಲಿಂದ ಬರುತ್ತೆ?
ಸರ್, ಇದು ಭಗವಂತನ ಇಚ್ಛೆ. ಖಂಡಿತ ಪ್ರತಿಯೊಂದು ವ್ಯವಸ್ಥೆಗೂ ದುಡ್ಡು ಬೇಕು, ಹಣದ ಸಹಾಯ ಬೇಕು.
ಹ್ಞೂ ಹೌದು.
ಹಣ ಇಲ್ಲ ಏನು ಮಾಡೋಕ್ಕಾಗಲ್ಲ. ದೇವರ ದಯದಿಂದ ವರ್ಷ ವರ್ಷಕ್ಕೂ ದಾನಿಗಳ ಒಂದು ಸಹಾಯದಿಂದ ಸಂಸ್ಥೆ ಬೆಳೀತಾ ಇದೆ.
ಹ್ಞೂ ಹ್ಞೂ
ಮತ್ತೆ ಬಹಳ ಜನರಿಗೆ ಒಂದು ಸಪೋರ್ಟ್ ಮಾಡುವಂಥ ಒಂದು ಶಕ್ತಿ ಬರ್ತಾ ಇದೆ.
ಹ್ಞೂ
ಯಾಕಂದ್ರೆ ನೈಂಟಿ ನೈನ್ ಪರ್ಸೆಂಟ್ ವಿಕಲಚೇತನರು ಆರ್ಥಿಕವಾಗಿ ದುರ್ಬಲರಾಗಿರ್ತಾರೆ.
ಹಾಂ
ಅವರಿಗೆ ಈ ಥರದ್ದು ಸಿಗುತ್ತೆ ಅನ್ನೋ ಒಂದು ಕಲ್ಪನೆಯೂ ಇರಲ್ಲ.
ಹ್ಞೂ
ಸೊ ಅದರಿಂದ ನಾವು ಬಹುರಾಷ್ಟ್ರ ಕಂಪ್ನಿಗಳು, ಸ್ವಲ್ಪ ಮಟ್ಟಿಗೆ ಸರ್ಕಾರ, ಮತ್ತು ಡೊನೇಷನ್ಸು, ಇಂಡಿವಿಜುವಲ್ ಡೊನೇಷನ್ಸು, ಮತ್ತು ಕೆಲವೊಂದು ಇವೆಂಟ್ಸು ಮಾಡ್ತೀವಿ, ಫಂಡ್ ರೈಸಿಂಗ್ ಇವೆಂಟ್ಸು.
ಹ್ಞೂ ಹ್ಞೂ
ಸೊ ಈ ಥರದ್ದೆಲ್ಲ ಮಾಡಿ ನಾವು ಫಂಡ್ ರೈಸ್ ಮಾಡಿ, ಸೊ ಯಾರ್ಯಾರಿಗೆ ಏನೇನು ಅವಶ್ಯಕತೆ ಇರುತ್ತೆ ಅದನ್ನು ಅವರಿಗೆ ಕೊಡಲಿಕ್ಕೆ ಪ್ರಯತ್ನ ಮಾಡಿ, ಅದರಿಂದ ಅವರಿಗೆ ಅನುಕೂಲ ಆಗಬೇಕು, ಸ್ವಾವಲಂಬಿಗಳಾಗಬೇಕು, ಅವರ ಅಂಗವಿಕಲತೆ ಅವರಿಗೆ ಅಡ್ಡ ಬರಬಾರ್ದು, ಅದು ಉದ್ದೇಶ.
ಹ್ಞೂ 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 ಹ್ಞೂ
ಸೊ ಇದು ಭಗವಂತನ ಕೆಲಸ. ಸೊ ಅವನಿಗೆ ಬಿಟ್ಬಿಟ್ಟಿದ್ದೀವಿ ನಾವು.
ಅಲ್ಲ, ಈಗ ಸಂಸ್ಥೆಗೆ ಪ್ರತಿ ವರ್ಷ ಎಷ್ಟು ಹಣ ಇದರ ಬಡ್ಜೆಟ್ ಅಥವಾ ಎಷ್ಟು ಖರ್ಚು ಕೇಳ್ಬೋದಾ
ಸೊ ನಮ್ಮಲ್ಲಿ ಒಂದು ಆರುನೂರಕ್ಕೂ ಹೆಚ್ಚು ಫುಲ್ ಟೈಮ್ ಎಂಪ್ಲಾಯೀಸ್ ಇದ್ದಾರೆ.
ಇಡೀ ದೇಶದಾದ್ಯಂತ?
ಹಾಂ, ದೇಶದಾದ್ಯಂತ. ಸೊ ಸಾವಿರಾರು ಮಕ್ಕಳು, ಲೆಕ್ಕ ನಾವು ಇಟ್ಕೊಳ್ಳೋಕ್ಕೆ ಹೋಗಿಲ್ಲ, ಬಟ್ ಎಲ್ಲ ಲೆಕ್ಕ ಇರುತ್ತೆ, ಇವರೆಲ್ಲ ಇಟ್ಕೊಂಡಿರ್ತಾರೆ. ಪ್ರತಿಯೊಂದು ಪ್ರಾಜೆಕ್ಟಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ನಂಬರ್ಸ್ ಇದೆ. ಒಂದು ಹೆಚ್ಚು ಕಮ್ಮಿ ನೂರು ಕೋಟಿ ರೂಪಾಯಿ ಬೇಕು ಸರ್ ಸಂಸ್ಥೆಗೆ.
ಒಂದು ವರ್ಷ ನಡೆಯೋಕ್ಕೆ ನೂರು ಕೋಟಿ ರೂಪಾಯಿ ಇದರ ಖರ್ಚು ಹತ್ತು ಸುಮಾರು ಸರಿ ಸುಮಾರು
ಹೌದು ಸರ್, ಹೌದು, ನೂರು ಕೋಟಿ ಖರ್ಚು ಗ್ಯಾರಂಟಿ.
ಇದಕ್ಕೆ. ಅಂದರೆ ಇದೊಂದು ಇದು non profit organisation.
Non profit organisation.
So ಇದಕ್ಕೆ ದಾನಿಗಳಿದ್ದಾರೆ.
ದಾನಿಗಳು ನಿರಂತರವಾಗಿ ಕೆಲವರು ಪರ್ಮನೆಂಟ್ ಕೊಡ್ತಾ ಇರ್ತಾರೆ, ಕೆಲವರು ಒಂದ್ಸತಿ ಕೊಡ್ತಾರೆ, ಕೆಲವರು ವರ್ಷಕ್ಕೆ ಇಷ್ಟಂತ ಕೊಡ್ತಾರೆ.
ಹ್ಞೂ ಹ್ಞೂ
ಕೆಲವು ಕಂಪ್ನಿಗಳ ಅವರವರು ಸಿ ಎಸ್ ಆರ್ ಪಾಲಿಸಿಯಲ್ಲಿ ಹೆಂಗಿರುತ್ತೆ, ನಮ್ಮ ಪ್ರಾಜೆಕ್ಟ್ಗೆ ಅಲೈನ್ ಆದರೆ ಅವ್ರು ಸಪೋರ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಎಜುಕೇಷನ್ಗೆ ಕೆಲವೊಬ್ಬರು ಸಪೋರ್ಟ್ ಮಾಡ್ತಾರೆ. ಈ ಥರದ ಅಸಿಸ್ಟಿವ್ ಡಿವೈಸಸ್ಗೆ ಕೆಲವೊಂದು ಕಂಪ್ನಿಗಳು ಸಪೋರ್ಟ್ ಮಾಡ್ತಾರೆ.
ಹ್ಞೂ
ಟ್ರೈನಿಂಗ್ ಕೊಡಲಿಕ್ಕೆ ಕೆಲವರು ಸಪೋರ್ಟ್ ಮಾಡ್ತಾರೆ, ಕ್ರಿಕೆಟಿಗೆ ಕೆಲವರು ಸಪೋರ್ಟ್ ಮಾಡ್ತಾರೆ.
ಹ್ಞೂ
ಸೊ ಮತ್ತು ಆರೋಗ್ಯದ ಈ ಎಮ್ ಎಚ್ ಎಮ್ ಕಿಟ್ಸು, ಹೆಣ್ಮಕ್ಳ ವಾಶ್ ಪ್ರೋಗ್ರಾಮ್ಸ್ಗೆ, ಗೌರ್ಮೆಂಟ್ ಶಾಲೆಯಲ್ಲಿ ಕೆಲಸ ಮಾಡಲಿಕ್ಕೆ, ಸೊ ಅದಕ್ಕೆ ಕೆಲವರು ಸಪೋರ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಸೊ ಈಗ ನಾವು ಸ್ವಲ್ಪ ಫ್ಲೆಕ್ಸಿಬಲ್ ಆರ್ಗನೈಸೇಷನು. ಈಗ ನೀವು ಏನಾದರೂ ದುಡ್ಡಿದೆ ನಾನು ಕೊಡ್ತೀನಿ, ನಮ್ಮ ಕನಕಪುರದಲ್ಲಿರೋ ಸುತ್ತಮುತ್ತಲು ಡಿಸೇಬಲ್ಗೆ ಹೆಲ್ಪ್ ಮಾಡಿರಿ ಅಂದರೆ ಓಕೆ ಗ್ರೇಟ್, ನಾವು ಅಲ್ಲಿ ಹೋಗ್ಬಿಡ್ತೀವಿ.
ಹ್ಞೂ ಹ್ಞೂ
ಇಲ್ಲ ಸರ್ ನಮ್ಮ ಲಿಮಿಟ್ ಇಷ್ಟೇ, ನಾವು ಬೆಂಗಳೂರು ಬಿಟ್ಟು ಹೋಗಲ್ಲ ಅಂತ ಹೇಳಲ್ಲ.
ಹ್ಞೂ
ಈಗ ದುಡ್ಡು ಕೊಡೋರಿಗೆ ಎಲ್ಲಿ ಕೆಲಸ ಮಾಡ್ಬೇಕಂತ ಇಷ್ಟ ಇರುತ್ತೋ ಅದಕ್ಕೆ ನಾವು ಕೈ ಜೋಡಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಯಾಕಂದ್ರೆ ಅಂಗವಿಕಲರು ಎಲ್ಲ ಕಡೆ ಇದ್ದಾರೆ, ಆರ್ಥಿಕವಾಗಿ ತೊಂದರೆ ಇರೋರು ಎಲ್ಲ ಕಡೆ ಇದ್ದಾರೆ, ಸಾಮಾಜಿಕವಾಗಿ ತೊಂದರೆ ಇರೋರು ಎಲ್ಲ ಕಡೆ ಇದ್ದಾರೆ, ಮತ್ತು ಸಪೋರ್ಟ್ ಮಾಡಲಿಕ್ಕೂ ಎಲ್ಲ ಕಡೆ ಶಕ್ತಿವಂತರಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ನಮ್ಮನ್ನು ಇಲ್ಲಿ ಬಂದು ನೀವು ಸಪೋರ್ಟ್ ಮಾ ಕೆಲಸ ಮಾಡಿ ಅಂದರೆ ನಮ್ಮ ಪಡೆ ರೆಡಿ, ಒಂಥರ ಈ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಇದ್ದಂಗೆ.
ಓ,
ಸೊ ಎಲ್ಲಿ ಕರೆದ್ರು ತಂಡ ಇರೋರು ಅಥವಾ ಅಲ್ಲೇ ಹೋಗಿ ನಾವು ಅವ್ರನ್ನ ತಯಾರು ಮಾಡಿ ಅಲ್ಲಿ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತೀವಿ.
Very nice.
Yes,
Ramakrishna ಅಂತ, ನಾವು ಲಗ್ಗೆರೆಯಿಂದ ಬಂದಿರೋದು.
ಹಾಂ ಹಾಂ,
ನಮಗೆ ಹತ್ತು ವರ್ಷದಿಂದ ಇದು ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ, ಇದು ಕಿವಿದು.
ಏನು ಪ್ರಾಬ್ಲಮ್ಮು? ಹಾಂ
ಮತ್ತು ನಾವಿಲ್ಲಿ ಕೇಳ್ಕೊಂಡ್ವಿ, ಕೇಳ್ಕೊಂಡಾಗ ಇವರು ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದಕ್ಕಾಗಿ ನಾವು ಧನ್ಯವಾದಗಳನ್ನು ಹೇಳ್ತೇವೆ ಸಂಸ್ಥೆಗೆ ಮತ್ತು ಮಾಂತ ಸರ್ಗೆ, ಮೇರಿ ಮೇಡಮ್ ಮೇರಿ ಮೇಡಮ್ ಮತ್ತು ಗುರುಪ್ರಸಾದ್ ಅವರು ನಮ್ಮ ಸ್ನೇಹಿತರು ಕೂಡ ಇದ್ದಾರೆ ಅವರು.
ಹ್ಞೂ
ಅವರೆಲ್ಲರಿಗೂ ನಮ್ಮ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ.
ತಾವು ಏನಾದ್ರು ಕೆಲಸ ಮಾಡ್ತಿದ್ದೀರಾ? ಕೆಲಸ ಏನು ಕೆಲಸ
ಗಾರ್ಮೆಂಟ್ಸಲ್ಲಿ ಮಾಡ್ತೀವಿ. ಅಲ್ಲಿ ಬಟನ್ ಹಾಕೋದು ಹೀಗೆ.
ಆಗುತ್ತೆ ಮಾಡೋಕ್ಕೆ?
ಹಾಂ, ಈಗ ಕೈಲಿ ಹೀಗೆ ಬಟನ್.
ಹಾಂ, ಅದೇ ಈ ಬಟನ್ಗಳು, ಗುಂಡಿಗಳು ಹಾಕೋದು.
ಹಾಂ, ಐರನ್ ಮಾಡ್ತಾರಲ್ಲ, ಐರನ್ ಮಾಡೋರಿಗೆ ಹೆಲ್ಪಿಂಗ್.
ಹಾಂ, ಓಕೆ, ಶುಭವಾಗಲಿ, ಒಳ್ಳೆಯದಾಗಲಿ.
thank you sir, ಒಳ್ಳೇದು, ನಿಮಗೂ ಒಳ್ಳೇದು.
good luck, good luck Ramakrishna Mahantesh,
Mahantesh sir ಇದಾರೆ ಇಲ್ಲೇ, ಮಾಂತೇಶ್ ಸರ್ ಇದಾರೆ ಇಲ್ಲೇ.
ಮಾತೇಶ್ ಸರ್.
ಒಳ್ಳೇದಾಗ್ಲಿ ನಿಮಗೆ.
ಹಾಂ ಸರ್, ಒಳ್ಳೇದು.
ಹಾಂ, ಯಾವ ಕಂಪ್ ಯಾವ ಕಂಪನಿ ಏ ಯಾವ ಕಂಪನಿಯಲ್ಲಿ ಕೆಲಸ ಮಾಡೋದು?
Thank you sir, ತುಂಬ ಒಳ್ಳೇದು ಸರ್, ನಿಮಗೂ ಒಳ್ಳೇದಾಗಲಿ. ಗಾರ್ಮೆಂಟ್ಸು ಇಲ್ಲಿ ಪ್ರೆಸ್ಟೀಜ್ ಅಂತ.
ಯಾವುದು ಯಾವ ಕಂಪನಿ? ಅಷ್ಟೇ, ಗ್ರೇಟ್ ಗ್ರೇಟ್, ಒಳ್ಳೇದಾಗ್ಲಿ. ಹಾಂ, God bless you.
ಹಾಂ, thank you sir.
So ಇದು ಕೂಡ ಅವರು.
ಹೌದೌದು, ಇದನ್ನು ಸಹ ಕೊಡ್ತಾ ಇದ್ದೀವಿ. ಇದು ಟ್ರೈಸೈಕಲ್ ಅಂತಾರೆ, ಬ್ಯಾಟ್ರಿ ಆಪರೇಟೆಡ್ ಟ್ರೈಸೈಕಲ್.
ಹಾಂ
ಇದು ಅವ್ರಿಗೆ ಪೆಡಲಿಂಗು ಸಹ ಮಾಡೋಕ್ಕಾಗಲ್ಲ, ಕಾಲು ತೊಂದರೆ ಇದೆ ಅವ್ರಿಗೆ.
ಹಾಂ,
ಸೊ ಒಬ್ರಿಗೆ ಇವರು ಕಡಲೆಕಾಯಿ ವ್ಯಾಪಾರ ಮಾಡೋರು ಕೊಡ್ತಾ ಇದೀವಿ. ಹಿಂದೆ ಬಾಕ್ಸ್ ಇದೆ, ಅದು ಬಾಕ್ಸಲ್ಲಿ ಕಡಲೆಕಾಯಿ ಇಟ್ಕೋಬೋದು. ಸೊ ಇಲ್ಲಿ ಕಡಲೆಕಾಯಿ ಇಟ್ಕೊಂಡು ಇಲ್ಲಿ ಆ ಬುಟ್ಟಿ ಇಟ್ಕೊಂಡು ಅವ್ರು ವ್ಯಾಪಾರ ಮಾಡ್ಬೋದು ಸರ್.
ಇದನ್ನು ಓಡಾ ಓಡಿಸ್ಕೊಂಡು ಓಡಾಡಿಸ್ಕೊಂಡು
ಸೊ ಓಡಿಸ್ಕೊಂಡು ಕಡಲೆಕಾಯಿ ವ್ಯಾಪಾರ ಮಾಡ್ಬೋದು. ಹಾಂ ಸರ್, ಇದು ಹೌದು ಕೊಡಬೇಕು ಅಂತ.
ಇದನ್ನು ಕೊಡ್ತೀರಿ? ಓಕೆ. ಆದರೆ ಆ ಕಡಲೆಕಾಯಿ ವ್ಯಾಪಾರ ಮಾಡೋರು ಖಾಲಿ ಇರ್ತದಿಲ್ಲ.
ಇಲ್ಲ, ಕಾಲು ತೊಂದರೆ ಇದೆ ಅವ್ರಿಗೆ
ಸೂಪರ್.
ಯಾವತ್ತು ಕೊಡ್ತೀರಿ ಇದನ್ನ?
ಸರ್. ಫಿಫ್ಟೀನ್ತ್ ಮೇಲೆ ಕೊಡಬೇಕು ಅಂದ್ಕೊಳ್ಳಿ, ಡಿ ಎಕ್ಸ್ ಸಿ ಅಂಡರಲ್ಲಿ ಸರ್.
ಹೌದಾ?
ಹಾಂ ಸರ್.
ಬಟ್ ಇದನ್ನ ಹೆಂಗೆ ಫಿಟ್ ಮಾಡಿಸಿದ್ರಿ ನೀವು?
ಸೊ ಇದು ರೆಡಿ ಮೇಡ್ ಎಲ್ಲನೂ. ಇದು ಬಾಕ್ಸನ್ನು ತೆಗಿಬೋದು ಸಹ. ಸೊ ಬೇರೆ ಏನಾದ್ರು ಇಟ್ಕೊ, ರಿಮೂವಬಲ್ ಈ ಬಾಕ್ಸ್ ಇದು ಸರ್.
ಓ, ರಿಮೂವಬಲ್ಲು. ಹಾಂ ಹಾಂ, ನೋಡಿ, ನೀಲ್ಕಮಲ್ ಕಂಪ್ನಿದು ಸ್ಟ್ರಾಂಗ್ ಇದೆ, ಸ್ಟ್ರಾಂಗ್ ಆಗಿರೋ ಬಾಕ್ಸ್ ಮಾಡಿದ್ದಾರೆ, ಡ್ಯೂರಬಲ್ ಬರುತ್ತೆ.
ಹಾಂ
ಇದು ಖರ್ಚು ಎಷ್ಟು ಬರ್ಬೋದು ಇದು ಉದಾಹರಣೆಗೆ?
ಸರ್, ಒಂದು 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 ಲಕ್ಷದ ಮೇಲೆ, ಹತ್ತತ್ರ ಒಂದೂವರೆ ಅಷ್ಟು ಬೀಳುತ್ತೆ ಇದಕ್ಕೆಲ್ಲ. ಹಾಂ, ಯಾಕಂದರೆ ಅವ್ರ ಸೈಜಿಗೆ ತಕ್ಕಂಗೆ ನಾವು ಮ್ಯಾನುಫ್ಯಾಕ್ಚರ್ ಮಾಡಬೇಕಾಗುತ್ತೆ, ಇದು
ಉಚಿತವಾಗಿ ಕೊಡ್ತಾ ಇದ್ದೀರಿ.
Customise sir,
customised ಇದು. ಸೊ ಕೆಲವ್ರು ದಪ್ಪ ಇರ್ತಾರೆ, ಸಣ್ಣ ಇರ್ತಾರೆ, ಆಮೇಲೆ ಅವ್ರ ಕೈ ಎಟ್ಕಿಸ್ಬೇಕು, ಅದು ಹ್ಯಾಂಡಲ್ ತಿರುಗಿಸೋದಕ್ಕೆ, ಅದೆಲ್ಲ ಕಸ್ಟಮೈಸ್ಡ್ ಆಗಿ ಬರುತ್ತೆ.
ಓ, ಕರೆಕ್ಟ್ ಕರೆಕ್ಟ್. ಹ್ಞೂ,
I I T Chennai,
I T ಚೆನ್ನಾಗಿದೆ.
ಏನು ಸರ್ ಸರ್
ಹೌದು sir.
I I T Chennai ಅವರು ಡೆವಲಪ್ ಮಾಡಿದ್ದಾರೆ ಸರ್ ಇದನ್ನ.
ಇದೇನಾ ಸರ್?
ಹಾಂ
ಓ, ಗ್ರೇಟ್ ಗ್ರೇಟ್. ಮತ್ತು ಹೇಗೆ ಆರಿಸ್ತೀರಿ ಮಹಾಂತೇಶ್ ಅವರೇ ಈ ಫಲಾನುಭವಿಗಳನ್ನ?
ಸರ್, ಅವರು ಈ ಥರ ಒಂದು ಕೆಲವರಿಗೆ ಈ ಥರ ಸಮರ್ಥನ ಕೊಡ್ತಾ ಇದೆ ಅಂತ ಗೊತ್ತಿದ್ದಕ್ಕೆ ಸಂಪರ್ಕಿಸ್ತಾರೆ. ಇಲ್ಲಾಂದ್ರೆ ನಮ್ಮ ಫೀಲ್ಡ್ ಸ್ಟಾಫ್ ಇರ್ತಾರೆ, ಈ ಮೊಬಿಲೈಸೇಷನ್ ಟೀಮ್ ಅಂತ ಕರಿತೀವಿ. ಅವ್ರು ಈ ತರಬೇತಿಗೆ, ಶಿಕ್ಷಣಕ್ಕೆ ಮತ್ತು ಈ ಥರ ಡಿವೈಸಸ್ ಕೊಡ್ತೀವಿ ಅಂತ ಹೇಳಿದಾಗ ಅವರೆಲ್ಲ ಕಡೆ ಓಡಾಡ್ತಾರೆ. ಮತ್ತು ಗೌರ್ಮೆಂಟ್ ಅವರು ರೆಫರ್ ಮಾಡ್ತಾರೆ ನಮಗೆ. ಸೊ ಗೌರ್ಮೆಂಟಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯತಿಗೆ ಒಬ್ರು ವಿ ಎಲ್ ಡಬ್ಲ್ಯೂ ಅಂತಾರೆ, ವಿಲೇಜ್ ಲೆವೆಲ್ ವರ್ಕರ್. ಅವ್ರ ಹತ್ರ ಎಲ್ಲ ಆ ಭಾಗದಲ್ಲಿ ಇರ್ತಕ್ಕಂಥ ಅಂಗವಿಕಲರ ಮಾಹಿತಿ ಇರುತ್ತೆ ಮತ್ತು ಅವ್ರಿಗೆ ಏನು ಅಗತ್ಯತೆ ಇದೆ ಅದು ಗೊತ್ತಿರುತ್ತೆ. ನಾವು ಈ ಥರದ್ದು ಕೊಡ್ತಾ ಇದೀವಿ ಅಂದಾಗ ಅವ್ರು ನಮ್ಮ ಹತ್ರ ರೆಫರ್ ಮಾಡ್ತಾರೆ ಅಲ್ವಾ ಗೋವರ್ಧನ್?
ಹೌದು ಸರ್, ಹೌದು ಹೌದು sir.
Great sir, great sir, nice.
So ಇದನ್ನೇ ಟೀಮು ಹಿಂದೆ ತುಂಬ ಕೆಲಸ ಮಾಡುತ್ತೆ sir.
Okay, nice. ಒಳ್ಳೆದಾಗಲಿ Govardhan.
great Govardhan.
Thank you sir, thank you, thank you sir.
ಓ, ನಿಮ್ಮ ಗ್ರಂಥಾಲಯ.
ಹಾಂ sir, so we have variety of libraries.
ಹಾಂ,
Hi Ashish, how are you?
ಎಲ್ಲರೂ ಪರಿಚಯ ಇದೆ ನಿಮಗೆ ಇಲ್ಲಿ.
ಹಾಂ ಸರ್, ಧ್ವನಿ ಮೇಲೆ ಗೊತ್ತಾಗ್ಬಿಡುತ್ತೆ ಸರ್ ನನಗೆ. ಎಲ್ಲ ಭಾಳ ಹಳಬ್ರು ನಮಗೆ.
ಹೇಗಿದ್ದೀರಾ ಹರ್ಷ್ ಅವರೇ?
ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ, ಧನ್ಯವಾದ. ಹಾಂ, ವಾವ್, ಸುಸಜ್ಜಿತವಾದ ನಿಮ್ಮ ಗ್ರಂಥಾಲಯ.
ಹಾಂ, ಬ್ಯೂಟಿಫುಲ್ ಲೈಬ್ರರಿ ಸರ್.
ಹಾಂ ಹಾಂ, ಯಾಕೆ ಗ್ರಂಥಾಲಯ? ಈಗೇನೋ ಥರ ಶಾಲೆ ಇದೆಯಲ್ಲ ಅದಕ್ಕೋ ಅಥವಾ ಹೇಗೆ?
ಸರ್, ಒಂದು ಶಾಲೆ, ಇನ್ನೊಂದು ಕಾಲೇಜ್ಗೆ ಹೋಗೋ ಮಕ್ಕಳಿಗೆ ಬೇಕಾದಂಥ ಆಡಿಯೋ ಬುಕ್ಸು, ಮತ್ತು ಇಲ್ಲೇ ಕೂತ್ಕೊಂಡು ಓದೋಕ್ಕೆ ಲೈಬ್ರರಿ ಲ್ಯಾಪ್ಟಾಪ್ಸ್ ಇಟ್ಟಿದ್ದೀವಿ. They can come and study, talking library. ಮತ್ತು ಒಂದು ಪಬ್ಲಿಕ್ ಲೈಬ್ರರಿ, ಗೌರ್ಮೆಂಟ್ಗೆ ಒಂದು ಸಣ್ಣ ಜಾಗ ಕೊಟ್ಟಿದ್ದೀವಿ.
ಹ್ಞೂ,
So public library, city library ಒಂದು ಬ್ರಾಂಚ್ ಇದೆ ಇಲ್ಲಿ, ಇದೇ ಬಿಲ್ಡಿಂಗಲ್ಲಿ ಇದೆ, ಈ ಕಡೆ ಲಾಸ್ಟಲ್ಲಿ ಇದೆ.
ಇದೇ ಬಿಲ್ಡಿಂಗಲ್ಲಿ. ಹ್ಞೂ
ಈ ಕಡೆ ಸುತ್ತಮುತ್ತಲಿರೋ ಜನರಿಗೆ ಯಾರಿಗೆ ಓದಲಿಕ್ಕೆ ಹವ್ಯಾಸ ಇದೆ, ಓದೋ ಇಂಟ್ರೆಸ್ಟ್ ಇದೆ, ಅವ್ರಿಗೆ ಬೇಕಾದಷ್ಟು ಪುಸ್ತಕಗಳನ್ನ ಇಟ್ಟಿದ್ದೀವಿ. ಅವ್ರು ಬಂದು ಓದ್ತಾರೆ ಇಲ್ಲೆಲ್ಲ ತುಂಬ ಜನ ಸರ್.
ಹ್ಞೂ ಹ್ಞೂ
ಇಲ್ಲೆಲ್ಲ ಸುತ್ತಮುತ್ತ ರಿಟೈರ್ಡ್ ಆಫೀಸರ್ಸ್ ಇದ್ದಾರೆ ತುಂಬ ಜನ, ಅವರೆಲ್ಲ ಬಂದು ಓದ್ತಾರೆ ಮತ್ತು ಮನೆಗೆ ಪುಸ್ತಕಗಳನ್ನ ತಗೊಂಡು ಹೋಗ್ತಾರೆ.
ಹ್ಞೂ ಹ್ಞೂ,
ಸೊ ಓದೋ ಒಂದು ಪರಂಪರೆ ಮುಂದುವರಿಬೇಕು ಅನ್ನೋ ಒಂದು ಉತ್ಸಾಹ.
ಗ್ರೇಟ್. ಮತ್ತು ನೋಡಿ, ಇದು ಇವತ್ತಿನ ತಂತ್ರಜ್ಞಾನ, ಅದು ಡಿಜಿ ಏನದು ಪ್ರೊಜೆಕ್ಟರ್ ಎಲ್ಲ ಹಾಕ್ಕೊಂಡಿದ್ದೀರಿ.
ಹೌದು ಸರ್, ಎಲ್ಲ ಇದೆ. ಆಶೀಶ್, ಇದು ಟಾಕಿಂಗ್ ಲೈಬ್ರರಿನ ಯಾವ್ದಿದು?
ಹಾಂ ಸರ್, ಟಾಕಿಂಗ್ ಲೈನ್ ಬಿಟ್ಟು ಲ್ಯಾಪ್ಟಾಪ್ ನಲ್ವತ್ತಿದೆ, ನಲ್ವತ್ತಿದೆ.
ಲ್ಯಾಪ್ಟಾಪ್ಸ್ ಎಷ್ಟು ಲ್ಯಾಪ್ಟಾಪ್ ಇದೆ? ನಲ್ವತ್ತಿದೆಯಾ? ಹಾಂ ಹಾಂ ಸರ್,
ನಲ್ವತ್ತು ಲ್ಯಾಪ್ಟಾಪ್ ಇದೆ. ಓಕೆ, ನೈಸ್ ಸರ್.
ಬನ್ನಿ.
ಬನ್ನಿ ಆಶೀಶ್ ಅವರೇ, ಧನ್ಯವಾದ.
Thank you sir, you welcome sir.
Bye Ashish. So ಇದು ಗೌರ್ಮೆಂಟ್ ಲೈಬ್ರರಿ ಸರ್, Monday holiday.
ಓಹೋ, Monday holiday.
ಹಾಂ,
ಓಕೆ, ನಿಮ್ಗೆ ಹಾಲಿಡೇ ಇಲ್ಲ?
ನಮಗಿಲ್ಲ, every day is holiday sir.
ನಿಮ್ಗೆ ಹಾಲಿಡೇನೇ ಇಲ್ಲ?
No holiday, no nothing sir.
ಅದನ್ನು weekend, week off?
Every day we work. Yesterday also we are all working.
ವಾಹ್, ಸೂಪರ್.
Studio ಇದೆ ಇಲ್ಲಿ, Book recording studio.
ಏನು ಸ್ಟುಡಿಯೋ? ಓ, ಆಡಿಯೋ ಬುಕ್ಸ್ ಮಾಡೋಕ್ಕೆ.
ಹಾಂ ಹಾಂ ಸರ್, ಹ್ಯೂಮನ್ ವಾಯ್ಸ್
ಓಕೆ, ಅದು ಆಮೇಲೆ ನೋಡ್ಬೋದಲ್ಲ?
ನೋಡೋಣ. ಹಾಂ, ಎಸ್ ಎಸ್ ಸರ್.
ಓಕೆ, ಚೆನ್ನಾಗಿದೆ, ಅದು ವೆರಿ ಇಂಪಾರ್ಟೆಂಟ್.
ಹಾಂ ಹೌದು ಸರ್.
ಓ, ನಮಸ್ತೆ ನಮಸ್ತೆ ನಮಸ್ತೆ.
ಸರ್ ನಮಸ್ಕಾರ ಸರ್. ನಿಮ್ಮ ಚಾನಲ್ಗಳು ನಾವು ತುಂಬ ನೋಡ್ತಾ ಇರ್ತೀವಿ ಸರ್, ನಿಮ್ಮ ಎಪಿಸೋಡ್ಗಳೆಲ್ಲ,
Thank you.
ಹಿಸ್ಟ್ರಿಕಲ್ ಪ್ಲೇಸ್ ಎಲ್ಲ ತುಂಬ ತೋರಿಸಿರಿ.
ಹಿಸ್ಟಾರಿಕಲ್ ಪ್ಲೇಸಸ್ಸು,
ನಮ್ಮ ಹಿಸ್ಟ್ರಿಕಲ್ ಪ್ಲೇಸು, ಆಮೇಲೆ ಬಿಜಾಪುರದಲ್ಲಿ ತುಂಬ ಚೆನ್ನಾಗಿ ವಿಡಿಯೋ ಮಾಡಿರಿ.
ಬಿಜಾಪುರ, ಧನ್ಯವಾದ.
ಆಮೇಲೆ ಹಂಪಿ ಎಲ್ಲ ತೋರಿಸಿದ್ರಲ್ಲ ಸರ್, ಆಂಜನೇಯಾದ್ರಿ ಬೆಟ್ಟ ಅದೆಲ್ಲ ನೋಡ್ತಾ ಇರ್ತೀವಿ.
ಹಾಂ,
ನಮ್ದು ಅದೇ ಸೈಡು ಸರ್, ನಮ್ದು ಕುಷ್ಟಗಿ ಸರ್.
ಓ, ಗಂಗಾವತಿಯವರು ನೀವು? ಕುಷ್ಟಗಿಯವರು.
ಹಾಂ ಸರ್.
ನಮ್ಮದು ಬಿಜಾಪುರ ಸರ್,
ಓ,
ಶ್ರೀಶೈಲ್ ಬಿರಾದ.
ಶ್ರೀಶೈಲ.
ಶ್ರೀಶೈಲ್ ಬಿರಾದವರು.
ವಿಶ್ವದಲ್ಲೇ ಎರಡನೇ ಅತಿ ದೊಡ್ಡ ಗುಮ್ಮಟ ಸರ್ ಇದು. ಭಾರತದಲ್ಲಿ ಮೊದಲನೇ ಗುಮ್ಮಟ ಸರ್.
ಬಿಜಾಪುರ ಸಿಂದಗಿ ತಾಲೂಕು ಕೋರಳ್ಳಿ ಸರ್.
ಹಾಂ.
ನಂದು ಪಿ ಯು ಸಿ ಮುಗೀತು ಹುಬ್ಳಿಯಲ್ಲಿ.
ಹ್ಞೂ
ಅದಾದಮೇಲೆ ಏನು ಮಾಡ್ಬೇಕಂತ ನಮ್ಗೆ ತಿಳಿಲೇ ಇಲ್ಲ.
ಹ್ಞೂ
ಅದಾದಮೇಲೆ ಒಂದು ವರ್ಷ ಮನೆಯಲ್ಲಿದ್ದೆ.
ಹ್ಞೂ
ಸುಮಾರು ಬಸ್ಸಿಗೆ ಅದೆಲ್ಲ ಹೋಗೋಕ್ಕಾಗಲಿಲ್ಲ.
ಹ್ಞೂ
ಪಾಸ್ ಮಾಡಿಸಿದ್ರು ಬಸ್ಸಿಗೆ ಹೋಗ್ತಾ ಹೋಗ್ತದೆ ಅಂದರೆ ಬಿಟ್ಬಿಡೋದು. ತುಂಬ ಸಲ ಬಿದ್ದೆ.
ಅಯ್ಯೋ.
ಹತ್ಬೇಕನ್ನೋದು ಅಲ್ಲಿ ಕಾಲೇಜ್ ಹಚ್ಚಿ ಹೋಗ್ಬೇಕಂದ್ರು ತುಂಬ ಕಷ್ಟ ಆಯಿತು.
ಹಾಂ
ಆಮೇಲೆ ಈ ಸಮರ್ಥನಮ್ದು ನಾನು ಅಡ್ವರ್ಟೈಸ್ಮೆಂಟ್ ನೋಡಿದೆ, ಕಂಪ್ಯೂಟರ್ ಟ್ರೈನಿಂಗ್ ಕೊಡ್ತಾರೆ, ಆಮೇಲೆ ಎಜುಕೇಷನ್ಗೆ ಹೆಲ್ಪ್ ಮಾಡ್ತಾರೆ ಅಂತ ಗೊತ್ತಿತ್ತು.
ಹಾಂ ಹ್ಞೂ
ಅವಾಗ ನಾನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಸಮರ್ಥನಮ್ಗೆ ಧಾರವಾಡ ಸಮರ್ಥನಮ್ಗೆ ಬಂದೆ ರೀ.
ಹ್ಞೂ ಹ್ಞೂ
ನಿಯರ್ ಅಲ್ಲಿ ಆಗಿರೋದ್ರಿಂದ ಅಲ್ಲಿ ಮೂರು ತಿಂಗಳು ಟ್ರೈನಿಂಗ್ ಮಾಡಿದ್ದಾರೆ. ಆಮೇಲೆ ಸ್ಪೋಕನ್ ಇಂಗ್ಲೀಷು, ಕಂಪ್ಯೂಟರ್ ಕೋರ್ಸು, ಆಮೇಲೆ ಬಿ ಪಿ ಒ.
ಏನು ಟ್ರೈನಿಂಗ್ ತೊಗೊಂಡ್ರಿ? ಓಕೆ.
ಅದಾದಮೇಲೆ ನನಗೆ ಮುಂದೆ ಇಂಟರ್ವ್ಯೂ ತೊಗೊಂಡ್ರಿ ಕಂಪ್ನಿಯಿಂದ.
ಹ್ಞೂ
ಬೆಂಗಳೂರಿಗೆ ಬಂದೇವು ರೀ. ಬೆಂಗಳೂರಲ್ಲಿ ಬಿಡದೆಯಲ್ಲಿ ಇವ್ರದ್ದೇ ಒಂದು ಕಂಪ್ನಿ ಇತ್ತು ಸರ್, ಕಿರಣ ಕಾಲ್ ಸೆಂಟರ್ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಬಿ ಪಿ ಒ ಜಾಬ್ ಆಯಿತು. ಆಮೇಲೆ ಅಲ್ಲಿಂದ ಮತ್ತೆ ನಮ್ಗೆ ಇಲ್ಲಿ ಶಿಫ್ಟ್ ಆಯ್ತು ಸರ್. ಇವಾಗ ಇಲ್ಲಿ ಎಮ್ ಐ ಎಸ್ ಅಂತ ವರ್ಕ್ ಮಾಡ್ತಿದ್ದೀನಿ ಟ್ರೈನಿಂಗ್ ಸೆಂಟ್ರಲ್ಲಿ sir.
So training central trainer ಕೆಲಸ ಮಾಡ್ತೀರಾ?
ಇಲ್ಲ ಸರ್, ಅಡ್ಮಿನ್ ಆಗಿ ಕೆಲಸ ಮಾಡ್ತೀನಿ, ಅಡ್ಮಿನ್ ಆಗಿ ಕೆಲಸ ಮಾಡ್ತೀನಿ.
ಅಡ್ಮಿನ್ ಆಗಿ ಕೆಲಸ ಮಾಡ್ತೀರಾ? ವಾವ್, ವೆರಿ ನೈಸ್.
ಇವಾಗ ಐದು ವರ್ಷ ಆಯ್ತು ಸರ್.
ಹಾಂ, ಹ್ಯಾಪಿ ಆಗಿದ್ದೀರಿ?
ಹ್ಯಾಪಿ ಆಗಿದ್ದೀನಿ ಸರ್, ಹ್ಯಾಪಿ ಆಗಿದ್ದೀನಿ ಸರ್,
ನಿಮ್ಮ ಮುಖದಲ್ಲೇ ಗೊತ್ತಾಗ್ತದೆ ಕಳೆದಿದೆ.
ಹ್ಯಾಪಿ ಆಗಿದ್ದೀನಿ. ನಿಮ್ಮ ಚಾನಲ್ ಎಲ್ಲ ತುಂಬ ನೋಡ್ತಾ ಇದ್ದೀನಿ sir. Thank you sir.
ಅದ್ರಲ್ಲಿ ನಿಮ್ಮ ವಾಯ್ಸ್ ಅಂದ್ರೆ ತುಂಬಾ ಇಷ್ಟ ಸರ್ ನಮಗೆ.
ಹ್ಞೂ ಚೆನ್ನಾಗಿ ಮೂಡಿ ಬರ್ತದೆ.
ಚೆನ್ನಾಗಿ ಎಕ್ಸ್ಪ್ಲನೇಷನ್ ಕೊಡ್ತಾರೆ.
ಧನ್ಯವಾದ, ಧನ್ಯವಾದ,
ಹ್ಞೂ ತುಂಬ ನಾವೆಲ್ಲ ಸಬ್ಸ್ಕ್ರೈಬರ್ ಇದ್ದೇವೆ ಸರ್ ನಿಮ್ಮ ಚಾನಲ್.
ಧನ್ಯವಾದ. ತಮ್ಮ ಕುಟುಂಬ ಇದೆ?
ಹಾಂ, ಕುಟುಂಬ ಅದು ಅಪ್ಪ ಅಮ್ಮ ಇದ್ದಾರೆ ಸರ್, ಅಣ್ಣ ತಮ್ಮರೆಲ್ಲ ಇದ್ದಾರೆ.
ಹಾಂ,
ಅವರೇ ಸ್ವಲ್ಪ ಎಲ್ಲ ಡಿವೈಡ್ ಆಗಿದ್ದಾರೆ. ಈಗ ಅಪ್ಪ ಅಮ್ಮ ನಾನೇ ನೋಡ್ಕೋತಾರೆ, ನಾವೇ ನೋಡ್ಕೋತಿದ್ದೇವೆ ಸರ್.
ಹ್ಞೂ ನೀವೇ? ಹಾಂ,
ಅವರೆಲ್ಲ ಡಿವೈಡ್ ಆಗಿಬಿಟ್ಟಿದ್ದಾರೆ ಸರ್.
ಅವ್ರಿಗೆಲ್ಲ ಈ ಸಮಸ್ಯೆ ಇಲ್ಲ, ನಾರ್ಮಲ್ ಇದ್ದಾರೆ ಅವರು ಅಣ್ಣ ತಮ್ಮರು.
ಹಾಂ, ನಾರ್ಮಲ್ ಅದಾರೆ ಸರ್.
ಬಟ್ ಅಪ್ಪ ಅಮ್ಮ ನೀವು ನೋಡ್ತೀರಿ, ಯಾಕೆ ಅವ್ರು ನೋಡಲಿಲ್ವಾ?
ನಾವೇ ನೋಡ್ತಾಯಿದ್ದೀವಿ ಸರ್. ಇವಾಗ ಅವರೆಲ್ಲ ಡಿವೈಡ್ ಆಗಿಬಿಟ್ರಿ ಸರ್ ಮದುವೆ ಆದಮೇಲೆ ಎಲ್ಲ. ಇವಾಗೆಲ್ಲ ನಾವೇ ನಮ್ಮ ಮೇಲೆ ಡಿಪೆಂಡ್ ಆಗಿದೆ ಸರ್. ನಾನು ಇಲ್ಲಿ ಕೆಲ್ಸಕ್ಕೆ ಸೇರಿದ್ಮ್ಯಾಗ ಅವರು ಆರಾಮದಾರೆ, ನಾನು ಆರಾಮದೀನಿ sir.
ಒಳ್ಳೇದಾಗಲಿ.
Thank you sir, thank you very much.
ಫಸ್ಟಿಗೆ ಇಂಗ್ಲೀಷೇ ಬರ್ತಾ ಇರ್ಲಿಲ್ಲ, ಕಂಪ್ಯೂಟರ್ ಸಿಸ್ಟಮ್ ವರ್ಕೇ ಬರ್ತಾ ಇರ್ಲಿಲ್ಲ. ಇಲ್ಲಿ ಬಂದು ಸಖತ್ ಇಂಪ್ರೂವ್ಮೆಂಟ್ ಆಗಿದೆ.
ಇಲ್ಲಿ ಪ್ರಶಾಂತ್ ಅಂತ ಇದ್ದಾರೆ sir, head.
ಹ್ಞೂ
Prashanth, how are you?
Sir ನಮಸ್ಕಾರ sir. I am good sir, thank you.
ಹೇಗಿದ್ದೀರಿ ಪ್ರಶಾಂತ್ ಸರ್? ನಿಮ್ಮ ಟ್ಯಾಟು ನಂಗೆ ಭಾಳ ಇಷ್ಟ ಆಯಿತು.
ಏನ್ ಹಾಕೊಂಡಿದ್ರಿ?
ಟ್ಯಾಟು ಹಾಕೊಂಡಿದ್ದೀರಿ ಕೈ ಮೇಲೆ.
ಏನ?
Om ಅಂತ ತ್ರಿಶೂಲ್ ಹಾಕ್ಸಿದೆ.
ಓ ಹೌದಾ?
ಸೊ ಏನು ಸಂಸ್ಥೆ ಸರ್ ಇದು?
ಪ್ರತಿದಿನ ಕಾಲ್ ಮಾಡಿ ಫಂಡ್ ರೈಸ್ ಮಾಡ್ತೀವಿ, ದಯವಿಟ್ಟು ಧನ ಸಹಾಯ ಮಾಡಿ ಊಟಕ್ಕೆ, ಎಜುಕೇಷನ್ಗೆ ಅಂತ.
ಹ್ಞೂ
ಇಲ್ಲಿ ಅರವತ್ತು ಜನ ಇದ್ದಾರೆ. ಪ್ರತಿದಿನ ಒಬ್ರು ಇನ್ನೂರೈವತ್ತು ಜನಕ್ಕೆ ಕಾಲ್ ಮಾಡ್ತೀವಿ. ಇನ್ನೂರೈವತ್ತರಿಂದ ಮುನ್ನೂರು ಜನಕ್ಕೆ ಪ್ರತಿದಿನ ನಮ್ಮ ಸಂಸ್ಥೆ ಬಗ್ಗೆ ಹೇಳ್ತೀವಿ. ಅಕ್ಕಿ ಬೇಳೆ ಏನು ಕೊಟ್ಟರು ತೊಗೊಳ್ತೀವಿ. ಅದ್ರ ಜೊತೆಗೆ ಫಂಡ್ ರೈಸು ಮಾಡ್ತೀವಿ.
ಹೌದಾ? ಸೊ ಮಹಾಂತೇಶ್ ಸರ್, ಅಂದರೆ ನೀವು ಇಲ್ಲಿರೋ ಕಾಲ್ ಸೆಂಟ್ರು ಯಾವುದೋ ಈಗ ಉದಾಹರಣೆಗೆ ಈ ಕ್ರೆಡಿಟ್ ಕಾರ್ಡ್ ತಗೊಳ್ಳಿ, ಅಡ್ಡೆ ಅದಲ್ಲ, ಆ ಆ ಕಾಲ್ ಸೆಂಟರ್ ಅಲ್ಲ ಇದು.
ಹೌದು ಸರ್. ಹಾ, ಅಲ್ಲ, ಇದು ನಮ್ಮ ಸಂಸ್ಥೆ ಬಗ್ಗೆ ಅರಿವು ಮೂಡಿಸಿ, ಸಂಸ್ಥೆ ಈ ಥರ ಎಲ್ಲ ಕೆಲಸ ಮಾಡ್ತಾ ಇದೆ, ನಿಮ್ಮ ಕೈಲಿ ಏನಾಗುತ್ತೆ ನೀವು ಮಾಡಿ. ಸೊ ಅವರು ಕೊಡ್ಲಿ ಬಿಡ್ಲಿ, ಅವ್ರಿಗೆ ಸಂಸ್ಥೆ ಬಗ್ಗೆ ಹೇಳ್ತೀವಿ.
ಹ್ಞೂ
ಮತ್ತೆ ಅವರ ಸುತ್ತಮುತ್ತಲು ಯಾರು ಡಿಸೇಬಲ್ಡ್ ಇದ್ರೆ, ಅವ್ರ ಫ್ಯಾಮಿಲಿಲಿ ಯಾರು ಇದ್ರೆ, ಇಂಥ ಸಂಸ್ಥೆ ನೀವು ರೆಫರ್ ಮಾಡಿ, ನಾವು ನೋಡ್ಕೋತೀವಿ.
ಹ್ಞೂ
ಎರಡು double edge effort sir.
Okay, ಒಂದ ನಿಮ್ಮಲ್ಲಿ ಯಾರನ್ನ ಡಿಸೇಬಲ್ಸ್ ಅಥವಾ ಸ್ಪೆಷಲ್ ಏಬಲ್ಡ್ ಇದ್ರೆ ಕಳಿಸಿ, ಈಗ ಮತ್ತೆ ಜೊತೆಗೆ ಹಣಕಾಸು ಸಹಾಯ ಮಾಡಿದ್ರೆ ಮಾಡಿ
ಹಾಂ, ಮಾಡಿ, ನಿಮ್ಮ ನಿಮ್ಮ ವೈಯಕ್ತಿಕ ಇಂಟ್ರೆಸ್ಟ್ ಬಿಟ್ಟಿದೆ ಅಂತ ಹೇಳಿ.
ಓಕೆ, ಸೊ ನೀವು ಪ್ರತಿದಿನ ರಿಕ್ವೆಸ್ಟ್ ಮಾಡಿಸ್ತೀರಿ ನಿಮ್ಮ ಸ್ಟಾಫ್ ಕೈಲಿ?
ಹೌದು ಸರ್, ಹೌದು. ಸಂಸ್ಥೆ ಬಗ್ಗೆ ಸ್ವಲ್ಪ ಅರಿವು ಮೂಡಲಿ, ಎಲ್ರಿಗೂ ಗೊತ್ತಾಗಲಿ.
ಹ್ಞೂ
ಸೊ ಬಂದು ಬಂದು ನೋಡಿ ಅಂತ ಕರಿತೀವಿ ನಾವು. ನೀವು ದುಡ್ಡು ಹಾಕಿ ಅನ್ನೋಕ್ಕಿಂತ ಇದು ಹಾಂ ಸಂಸ್ಥೆ ನೋಡ್ರಿ, ನಿಮ್ಗೆ ಇಷ್ಟ ಆದರೆ you can support
ಫಸ್ಟ್ ಬಂದು ನೋಡಿ. ಅಂದರೆ ಸರ್, ಈಗ ನಾನು ಕೇಳೋದು ಏನಂದರೆ, ಈಗ ನಮ್ಮ ಯಾರೋ ವೀಕ್ಷಕರು ಅಥವಾ ಪ್ರೇಕ್ಷಕರು ಸಹಾಯ ಮಾಡ್ತೀವಿ, ಇಲ್ಲಿಗೆ ಏನಾದ್ರು ಕೊಡ್ತೀವಿ ಕೊಡ್ಬೋದು, ಹೇಗೆ?
sir. ಖಂಡಿತವಾಗಿ ಸರ್. ಯಾಕೆಂದರೆ
W W S dot Samarthanam dot O R G ಇದೆ. ಆ ವೆಬ್ಸೈಟಲ್ಲಿ ಲಿಂಕ್ ಮಾಡಿದ್ರೆ ನಿಮ್ಗೆ ಯಾವ ಪ್ರೋಗ್ರಾಮ್ ಬೇಕು, ಊಟಕ್ಕೆ ಬೇಕಾ, ಎಜುಕೇಷನ್ ಬೇಕಾ, ಸ್ಪೋರ್ಟ್ಸ್ ಬೇಕಾ, ಎಲ್ಲದಿರುತ್ತೆ. ಅದು ಲಿಂಕ್ ಮಾಡಿ ಅದರಿಂದ ಡೊನೇಷನ್ ಮಾಡ್ಬೋದು.
ನಮ್ಮಲ್ಲಿ ಭಾಳ ಜನ ಏನಾಗುತ್ತೆ ಸರ್, ಯು ಪಿ ಐ ಕೊಟ್ಬಿಡಿ ಅಂತಾರೆ, ಅದೇನಾದ್ರು ವ್ಯವಸ್ಥೆ ಮಾಡ್ಕೊಟ್ಟಿದ್ರೆ
ಹಾಂ ಇದೆ ಸರ್.
ಆ ಥರನೂ ಇದೆ.
ಏನು ಯು ಪಿ I number?
PhonePe ಇದೆ, ಗೂಗಲ್ ಪೇ ಇದೆ, ಯು ಪಿ ಐ ಡಿಯಿಂದ ಮಾಡ್ಬೋದು, ಅಕೌಂಟ್ ಟ್ರಾನ್ಸ್ಫರ್ ಮಾಡ್ಬೋದು, ಮತ್ತು ವೆಬ್ ಇದರಲ್ಲೇ ವೆಬ್ಸೈಟಲ್ಲೇ ಮಾಡ್ಬೋದು.
ಹಾಂ ಹಾಂ ಅಥವಾ ನೇರಾಗಿ ಬಂದು ಇಲ್ಲಿ ನೋಡಿಕೊಂಡು ಕೊಟ್ಟೋಗ್ಬೋದು ಏನಾದ್ರು?
ಇಲ್ಲ, ನೋಡಿಕೊಂಡು ಬಂದು ಕೊಟ್ಟೋಗ್ಬೋದು, ಏನು ತೊಂದರೆ ಇಲ್ಲ.
Very nice.
ನಾವು ಸುಮಾರು ಜನಕ್ಕೆ ಇಲ್ಲಿ ಬನ್ನಿ ನೋಡಿ, ಹೇಗೆ ನೋಡ್ತಾ ಇದೀವಿ ನೋಡಿ ಅಂತ ಆ್ಯಕ್ಟಿವಿಟೀಸ್ ನೋಡಿ ಆಮೇಲೆ ಡೊನೇಷನ್ ಮಾಡ್ತಾರೆ. ತುಂಬ ಜನ ಬಂದು ಇಲ್ಲಿ ನೋಡ್ತಾರೆ. ಇಲ್ಲಾಂದರೆ ಕೆಲವ್ರಿಗೆ ನಾವು ವೆಬ್ಸೈಟ್ ಮುಖಾಂತರ ಕಳಿಸಿರ್ತೀವಿ, ಅವ್ರ ವೆಬ್ಸೈಟಲ್ಲಿ ಯಾವುದೇ ಪ್ರೋಗ್ರಾಮ್ ಮಾಡ್ತಾ ಇದೀವಿ ನೋಡ್ತಾರೆ, ಅದರಿಂದ ಹಂಗೆ ಡೊನೇಷನ್ ಮಾಡ್ತಾರೆ.
ಆಯ್ತು ವೀಣಾ, ಆರಾಮ?
ಏನು ತಮ್ಮ ಹೆಸರು?
ನನ್ನ ಹೆಸರು ಅಪ್ ಅಪ್ಪು ಅಂತ ಸರ್.
ಅಪ್ಪು, ಏನು ಕೆಲಸ ಮಾಡ್ತೀರಿ ನೀವು?
ನಾವಿಲ್ಲಿ ಫಂಡ್ ಫಂಡ್ ರೈಸಿಂಗ್ ಮಾಡ್ತೀವಿ sir. Fund raising
Fund raising. So ಹೇಗೆ
ಅಂದರೆ ಅಂದರೆ ಇಲ್ಲಿ ಬಡ ಮಕ್ಕಳಿಗಾಗಿರ್ಬೋದು, ಕಣ್ಕಾಣದೆ ಇರೋ ಮಕ್ಕಳಿಗೆ, ಬುದ್ಧಿಮಾಂದ್ಯ ಮಕ್ಕಳಿಗೆ, ಎಜುಕೇಷನ್ಗಾಗಿರ್ಬೋದು, ಒಂದು ಹಾಸ್ಟೆಲ್ ಫೆಸಿಲಿಟಿಗೆ ಅವ್ರಿಗೆ ಡೊನೇಷನ್ ಮಾಡಿಸೋದು.
ಹ್ಞೂ ಕಾಲ್ ಮಾಡ್ತೀರಿ ಎಲ್ರಿಗೂ?
ಎಲ್ರಿಗೂ ಕಾಲ್ ಮಾಡ್ತೀವಿ ಸರ್.
ಆ ನಂಬರ್ ಯಾರು ಕೊಡ್ತಾರೆ ನೀವು ಕಾಲ್ ಮಾಡಿದ್ರೆ?
ಅದು ವಾಕಥಾನ್ ಅಂತ ಒಂದು ಇವೆಂಟ್ ಕಂಡಕ್ಟ್ ಮಾಡ್ತೀವಿ. ಆ ಇವೆಂಟಲ್ಲಿ ರೆಫರೆನ್ಸ್ ನಂಬರ್ ಕೇಳಿರ್ತೀವಿ. ಆ ಒಂದು ಇವೆಂಟಿಗೆ ಪಾರ್ಟಿಸಿಪೇಟ್ ಮಾಡಿದವ್ರಿಗೆ, ಅವ್ರು ಪಾರ್ಟಿಸಿಪೇಟ್ ಮಾಡಿದವ್ರು ರೆಫರ್ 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 ಮಾಡಿರೋ ನಂಬರ್ಗೆ ಕಾಲ್ಸ್ ಮಾಡ್ತೀವಿ ಸರ್.
ಬಟ್ ಕಾಲ್ ಮಾಡಿದ್ರೆ ತುಂಬ ಈ ಥರ ಕಾಲ್ ಮಾಡಿದಾಗ ಬೈತಾರಲ್ಲ ಕೆಲವರು, ಅದನ್ನ ಹೇಗೆ ಹ್ಯಾಂಡಲ್ ಮಾಡ್ತಾರೆ?
ಹೇಳ್ತೀವಿ ಸರ್, ಇದು ಒಂದು ಅವೇರ್ನೆಸ್ ಡಿಸೇಬಲ್ಡ್ ಎಜುಕೇಷನ್ಗೆ ಆಗಿರ್ಬೋದು, ಊಟಕ್ಕೆ ಒಂದು ನಿಮ್ಮ ಕಡೆಯಿಂದ ಸಹಾಯ ಮಾಡಿಕೊಡಿ ಅಂತ ಅಂದರೆ ಹೇಳ್ತೀವಿ. ಇದೊಂದು ಏನು ಅಡ್ವರ್ಟೈಸ್ಮೆಂಟಿಗೆ ಗೋಸ್ಕರ ಮಾಡ್ತಾ ಇಲ್ಲ, ಒಂದು ಒಳ್ಳೆಯ ಕಾಸ್ಗೋಸ್ಕರ ಮಾಡ್ತಾ ಇರೋದು ಅಂತ ಅವ್ರ ಕಡೆ ಕೇಳ್ತೀವಿ ಸರ್.
ಬಟ್ ಬೈದರೆ ಬೈಸ್ಕೋಬೇಕಷ್ಟೆ ಅಂಥವು ಇರ್ತವೆ.
ಬೈದರೆ ಬೈಸ್ಕೋಬೇಕು ಸರ್, ಬಟ್ ಹೆಚ್ಚಿಗೆ ಇದು ಒಳ್ಳೆ ಕಾಸ್ಗೋಸ್ಕರ ಮಾಡ್ತಾ ಇದೀವಲ್ಲ, ಯಾರು ಹೆಚ್ಚಿಗೆ ಬೈಯಲ್ಲ ಸರ್,
ಹ್ಞೂ ಹ್ಞೂ ಬಟ್ ಹಣ ಕೊಡ್ತಾರೆ ಜನ.
ಕೊಡ್ತಾರೆ ಸರ್.
ಹ್ಞೂ ಹ್ಞೂ
ಅಂದರೆ ಅವ್ರಿಗೆ ಟ್ಯಾಕ್ಸ್ ಬೆನಿಫಿಟ್ ಕೂಡ ಇರುತ್ತೆ ಅಂಡರ್ ಏಟ್ ಫಿಫ್ಟಿ ಪರ್ಸೆಂಟ್.
ತಾವು ಸ್ಪೆಷಲ್ ಏಬಲ್ಡಾ?
ನಾನು ಪಿ ಸಿ ಹಾಂ ಎಸ್ ಅಂದರೆ ಪೋಲಿಯೋ ಪೋಲಿಯೋ ಅಟ್ಯಾಕ್ ಆಗಿದ್ದು ಸರ್, ಒಂದು ಒಂದೂವರೆ ವರ್ಷದವನು ಆದಮೇಲೆ.
ಏನಾಗಿದೆ? Okay, nice, thank you.
Thank you sir. ನಿಮ್ಮ ಹೆಸರು ಸರ್? ನನ್ನ ಹೆಸರು ಅಪ್ಪು ಸರ್. ನಿಮ್ಮ ಹೆಸರು ಸರ್?
ಅಪ್ಪು, ಯಾವ ಊರು? ಪರಮೇಶ್ವರ್, Dharwad.
ನನ್ನ ಊರು Dharwad sir. Yes sir.
Okay, ಒಳ್ಳೆದಾಗಲಿ,
Thank you sir. ನಿಮಗೂ ಸರ್ ಒಳ್ಳೆಯದಾಗಲಿ.
Thank you.
ನನ್ನ ಹೆಸರು ಪ್ರೀತಿ ಅಂತ.
ಪ್ರೀತಿಯವರು. ಓಕೆ, ಸೊ ಎಷ್ಟು ಜನ ಇದ್ದಾರೆ ಇಲ್ಲಿ ಸ್ಟಾಫ್ ಆಟೋ?
ಆ, ಈ ಕಡೆ ಬಿ ಪಿ ಒದಲ್ಲಿ ಟ್ವೆಂಟಿ ತ್ರೀ ಇದ್ದಾರೆ, ಆ ಕಡೆ ಟ್ವೆಂಟಿ ಫೈವ್ ಇದ್ದಾರೆ.
ಸೊ ನಾವು ಸೆವೆನ್ ಇಯರ್ಸಿಂದ ಬಿ ಪಿ ಒ ರನ್ ಮಾಡ್ತಾ ಇದ್ದೀವಿ. ಸಮರ್ಥನಂ ಕಡೆಯಿಂದ ನಾವು ಡೊನೇಷನ್ ಕೇಳ್ತೀವಿ. ಸೊ ಡೋನರ್ಸ್ನ ಆಲ್ಮೋಸ್ಟ್ ತುಂಬ ಡೋನರ್ಸ್ನ ವಿಸಿಟ್ ಮಾಡಿಸ್ತೀವಿ. ಅಂದರೆ ಸಮರ್ಥನಂ ಬಗ್ಗೆ ನಾವು ಇಂಟಿಮೇಷನ್ ಮಾಡ್ತೀವಿ. ಸೊ ಎಲ್ಲೆಲ್ಲಿ ಸಮರ್ಥನಂ ಇಲ್ಲ, ಸೊ ಆಲ್ ಓವರ್ ಇಂಡಿಯಾದಲ್ಲಿ ನಾವು ಸಮರ್ಥನಂ ಬಗ್ಗೆ ಸೊ ಇಂಟಿಮೇಷನ್ ಕೊಡ್ತೀವಿ. ಸೊ ನಮ್ಮ ವಾಕಥಾನ್ ಪ್ರೋಗ್ರಾಮ್ಗೆಲ್ಲ ಬಂದಿರುವಂಥ ಡೋನರ್ಸ್ ಆಗಿರ್ಬೋದು ಅಥವಾ ವಿಸಿಟರ್ಸ್ ಆಗಿರ್ಬೋದು ಅಂತ ಒಂದು ರೆಫರೆನ್ಸ್ ನಂಬರ್ಸ್ಗೆ ಕಾಲ್ ಮಾಡಿ ನಾವು ಸಮರ್ಥನಂ ಬಗ್ಗೆ ಸೊ ಅಪ್ರೋಚ್ ಮಾಡ್ತೀವಿ. ಸೊ ಡೊನೇಷನ್ ಮಾಡೋರು ಡೊನೇಷನ್ ಮಾಡ್ತಾರೆ, ಕೈಂಡ್ ಡೊನೇಷನ್ ಮಾಡೋರು ಕೈಂಡ್ ಡೊನೇಷನ್ ಮಾಡ್ತಾರೆ. ಸೊ ಸಮರ್ಥನಂ ಬಗ್ಗೆ ನಾವು ಒಂದು ಜಾಬ್ ಪ್ಲೇಸ್ಮೆಂಟಿಂದ ಹಿಡಿದು ಒಂದು ಕೈಂಡ್ ಡೊನೇಷನ್ವರೆಗೂ ನಾವು ಕಲೆಕ್ಟ್ ಮಾಡ್ತೀವಿ.
ಮಾಡ್ತೀರಿ. ಓಕೆ, ಇಲ್ಲಿರೋ ಎಲ್ಲ ಎಂಪ್ಲಾಯೀಸು ಸ್ಪೆಷಲಿ ಏಬಲ್ಡಾ?
ಹಾಂ, ಎಲ್ಲರೂ ಇಲ್ಲ, ಆಲ್ ಕೈಂಡ್ ಆಫ್ ಡಿಸಬಿಲಿಟೀಸ್ ಇದ್ದಾರೆ. ಅಂದರೆ ಪೂರ್ ಫ್ಯಾಮಿಲಿಯಿಂದ ಬಂದಿರೋರು ಇದ್ದಾರೆ ಆ್ಯಂಡ್ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದ್ದಾರೆ. ಅವ್ನು ಕೂಡ ಇಲ್ಲಿ ಎಲ್ ಆರ್ ಸಿ ಟ್ರೈನಿಂಗ್ ತಗೊಂಡು ಜಾಬ್ಗೆ ಸೆಲೆಕ್ಟ್ ಆಗಿರೋದು ಇಲ್ಲೇ ಬಿ ಪಿ ಒದಲ್ಲಿ. ಆ್ಯಂಡ್ ಅವರು ಕೂಡ ಇವಾಗ ಅಪ್ಪು ಅಂತ ಮಾತಾಡ್ಸಿದ್ರಲ್ಲ, ಅವರು ಕೂಡ ಮೋರ್ ದ್ಯಾನ್ ಫೈವ್ ಇಯರ್ಸ್ ಇಂದ ವರ್ಕ್ ಮಾಡ್ತಾ ಇದ್ದಾರೆ. So almost ninety percent disability ಇರೋರು ಬಿ ಪಿ ಒದಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ.
ಇವ್ರ ಸಂಬಳ ಎಷ್ಟಿರುತ್ತೆ?
So more than twelve thousand, ten thousand.
Timing?
Nine thirty to six thirty.
ತಾವು ಇಲ್ಲಿ ಕಾಲರ್ ಆಗಿದ್ದವರು ಒಂದು ಕಾಲದಲ್ಲಿ.
ಇದು ಬಂದು ನಮ್ಮಲ್ಲಿ ಏನೇನು ಲೀಡ್ಸ್ ಜನ್ರೇಟ್ ಮಾಡ್ತೀವಿ. ಎಕ್ಸಾಂಪಲ್ ಆಗಿ ಈಗ ಡೊನೇಷನ್ ಕೊಡ್ತೀವಿ ಅಂತ ಹೇಳೋರು ಇರ್ತಾರೆ. ಸೊ ಡೊನೇಷನ್ ಕೊಡ್ತೀವಿ ಅಂತ ಅಕ್ಸೆಪ್ಟ್ ಮಾಡ್ಕೊಂಡಿರೋರ್ಗೆ ಒಂದು ಎರಡು ಮೂರು ಅಂತ ಅಪ್ಡೇಟ್ ಮಾಡ್ಕೊಳ್ತೀವಿ. ಸೊ ಅಥವಾ ಅವ್ರು ಎಷ್ಟು ಡೊನೇಷನ್ ಮಾಡ್ತಾರೆ ಆ ಡೊನೇಷನ್ ನಾವಿಲ್ಲಿ ಅಪ್ಡೇಟ್ ಮಾಡ್ತೀವಿ. ಸೊ ಏಜೆಂಟ್ ವೈಸ್ ಮೇಲೆ ಯಾರ್ಯಾರು ಎಷ್ಟೆಷ್ಟು ಮಾಡ್ತಾರೆ. ಇವಾಗ ನಾವು ಹೇಳಿದ್ರಿ ಅಲ್ವಾ ಅಲ್ಲಿ ಎಷ್ಟು ಒಂದು ಒಬ್ರು ರೆಫರ್ ಮಾಡಿದ್ರಲ್ವಾ ಸಿಮಾ ಅಂತ. ಸೊ ಅವರು ಮೋರ್ ದೆನ್ ಸಿಕ್ಸ್ಟಿ ತೌಸಂಡ್ ಮಾಡ್ತಾಳೆ ಮಂತು. ಸೊ ಅವ್ರು ಮಾಡೋ ಅಂಥ ಡೀಟೇಲ್ಸ್ನ ನಾವಿಲ್ಲಿ ಅಪ್ಡೇಟ್ ಮಾಡ್ತೀವಿ.
ಓಕೆ ಓಕೆ, ಒಂದು ದಿನಕ್ಕೆ ಎಷ್ಟು ಕಲೆಕ್ಟ್ ಆಗುತ್ತೆ ಈ ಥರ ಕಾಲ್ ಸೆಂಟರ್ ಕಾಲ್ ಮಾಡಿ ದುಡ್ಡು
ಆಗುತ್ತೆ more than sixty one lakh ಆ ಥರ ಆಗುತ್ತೆ.
ಡೈಲಿ?
ಹ್ಞೂ ವಿಸಿಟ್ ಮಾಡಿ ಡೊನೇಷನ್ ಮಾಡೋರು ಕೈಂಡ್ ಡೊನೇಷನ್ ಎಲ್ಲ ಮಾಡ್ತಾರಲ್ವಾ, ಸೊ ಹಾಗೆ ಕ್ಯಾಶು ಕೊಡ್ತಾರೆ, ಮತ್ತು ಅವ್ರಿಗೆ ರಿಸಿಪ್ಟ್ ಕೊಡ್ತೀವಿ, ಟ್ಯಾಕ್ಸ್ ಬೆನಿಫಿಟ್ ಕೊಡ್ತೀವಿ. ಸೊ ವಿತ್ ಡಾಕ್ಯುಮೆಂಟ್ ಎಲ್ಲ ನಮ್ಮ ಎಕ್ಸಿಕ್ಯೂಟಿವ್ ಹೋಗಿ ಕಲೆಕ್ಟ್ ಮಾಡ್ತಾರೆ. ಸೊ ಎಲ್ಲ ಥರ ಆಪ್ಷನ್ ಇದೆ. ಚೆಕಲ್ಲಿ
ಸೊ ಇಲ್ಲಿರೋ ಹೆಸರುಗಳು ಇವ್ರದ್ದು, ಸ್ಟಾಫ್ಗಳದ್ದು,
ನಮ್ಮಲ್ಲಿ ಇರೋ ವರ್ಕ್ ಮಾಡ್ತಿರೋಂಥ ವರ್ಕರ್ಸ್.
ಸ್ಟಾಫ್ದು.
ಹೌದು,
ಓಕೆ, ಯಾಕೆ ಮೊಬೈಲ್ ಹಿಂಗೆಲ್ಲ ಜೋಡಿಸೋರಲ್ಲ ಸೈ ಸಾಲಗೆ?
ಅವರಿಗೆ ಇಲ್ಲಿ ಡೈಲರಲ್ಲಿ ಕಾಲ್ಸ್ ಬರ್ತಿರೋದ್ರಿಂದ ಮೊಬೈಲಲ್ಲಿ ಪರ್ಸನಲ್ ಕಾಲ್ಸ್ ಯೂಸ್ ಮಾಡಂಗಿರಲ್ಲ. ಸೊ ಅದರಿಂದ ಅವ್ರ ಫೋನ್ನ ಕಲೆಕ್ಟ್ ಮಾಡ್ಕೊಳ್ತೀವಿ. ಎಮರ್ಜೆನ್ಸಿ ಕಾಲ್ಸ್ ಏನಾದರೂ ಇದ್ರೆ ಅವ್ರಿಗೆ ಸೊ ಕೊಡ್ತೀವಿ, ಅವ್ರು ಮಾಡಿ.
ಸಾಫ್ಟ್ವೇರ್ ಬೇರೆ, ನಿಮ್ಮದೇ ಸಾಫ್ಟ್ವೇರ್ ಇದೆಯಾ? ಅದು ಏನೋ ಏನೋ ಸಾಫ್ಟ್ವೇರ್ ಬಳಸ್ತಾರೆ.
ಸಿ ಡೈಲರ್ ಅಂತ ಒಂದು ಡೈಲರಿಂದ ನಾವು ಕೆಲಸ ಮಾಡೋದು. ಸೊ ಎಲ್ರಿಗೂ ಅವ್ರಿಗೆ ಸಪ್ರೇಟಾಗಿ ಕಾಲ್ಸ್ ಬರುತ್ತೆ. ಸೊ ಸಮ್ ಡೇಟಾ ಬೇಸ್ ಇರುತ್ತೆ, ನಮ್ಮಲ್ಲೇ ಎಕ್ಸಿಸ್ಟಿಂಗ್ ಡೋನರ್ಸ್ ಇರ್ತಾರೆ. ಸೊ ಆ ಡೋನರ್ಸ್ಗೆ ನಾವು ಕಾಲ್ ಮಾಡಿ ಡೊನೇಷನ್ ಕಲೆಕ್ಟ್ ಮಾಡ್ತೀವಿ.
Okay, thank you
Yogish ಅಂತೇಳಿ.
Yogesh.
ಹಾಂ ಸರ್, ನೀವು ಯೂಟ್ಯೂಬಲ್ಲೆಲ್ಲ ನೋಡಿದ್ದು sir, media ಎಲ್ಲ.
Thank you Yogesh.
Thank you sir.
ಇದು ಕಾಲ್ ಸೆಂಟ್ರು.
ಹಾಂ ಸರ್, ಕಾಲ್ ಕಾಲು ಇಲ್ಲ ಸರ್, ಪ್ಲಾಸ್ಟಿಕ್ ಎಲ್ಲ ಕಂಡು ಇದು ಮಾಡೋದು.
ಏನು ಸಮಸ್ಯೆ ಏನಾದ್ರು ಇದೆಯಾ ನಿಮಗೆ?
ಸಮರ್ಥನ್ ಮನೇಲಿ ಹೆಂಗೆ ಟ್ರೈನಿಂಗ್ ಕಲಿತೆ ಇಲ್ಲಿ ಎಲ್ ಆರ್ ಸಿಲಿ ಮೂರು ತಿಂಗಳು ಟ್ರೈನಿಂಗ್ ಕಲಿತು ಈ ಸಂಸ್ಥೆಯಲ್ಲೇ ಕೆಲಸ ಮಾಡ್ತಾಯಿದ್ದೀನಿ ಸರ್.
ತೋಟ್ ನೋಡ್ಬೋದಕ್ಕ ಪ್ಲಾಸ್ಟಿಕ್?
ಹಾಂ ಸರ್, ನೋಡಿದೆ.
ಮುಟ್ಲಾ?
ಹಾಂ ಸರ್, ಮುಟ್ಟಿ ಸರ್.
ಪ್ಲಾಸ್ಟಿಕ್ ಕಾಲಿದು. ಏನಾಯ್ತು ನಿಮ್ಮ ಕಾಲ್ಗೆ?
ಆಕ್ಸಿಡೆಂಟ್ ಆಗಿದ್ದು ಸರ್. ಅಂದರೆ ಲಾರಿ ಬಂದು ತುಳ್ಕೊಂಡು ಹೋಗಿದ್ದು ಸರ್, ಸೈಡಲ್ಲಿ ಹೋಗ್ತು. ಆಯಿತು ಸರ್, ಎರಡು ಸಾವಿರದ ಹನ್ನೆರಡರಲ್ಲಿ ಆಗಿದ್ದು.
ಮೊದಲು ನಾರ್ಮಲೇ ಇದ್ರಿ?
ಹ್ಞೂ, ನಾರ್ಮಲ್ ಇದ್ದು.
ಓಕೆ, ಬಟ್ ಆ ಪ್ಲಾಸ್ಟಿಕ್ ಕಾಲು ನಾರ್ಮಲಾಗಿ ಓಡ್ಬೋದು?
ಹ್ಞೂ ಸರ್, ಓಡಾಡ್ಬೋದು.
ಓಕೆ, ಏನು ನಿಮ್ಮ ಹೆಸರು?
ಯೋಗೀಶ್ ಅಂತ.
ಯಾವರು?
ಶಿವಮೊಗ್ಗ ಸರ್.
ಮಲ್ನಾಡ್ನವರು.
Samarthanam Trust.
Take care.
Thank you sir.
ಈಗ ನೀವು ಕಾಲ್ ಮಾಡ್ತಾ ಇದ್ರಲ್ಲ, ಎಲ್ಲರೂ ಒಂದೇ ಥರ ಇರಲ್ಲ. ಕೆಲವರು ರ್ಯಾಶಾಗಿ ಬೈದು ಬಿಡ್ತಾರೆ, ಅವಮಾನ ಮಾಡ್ಬಿಡ್ತಾರೆ. ಅವಾಗ ಏನು ಮಾಡ್ತೀರಿ?
ಇಲ್ಲ, ಸಾರಿ ಸರ್, ಮತ್ತೆ ಕಾಲ್ ಮಾಡ್ತೀವಿ ಅಂತ ಕಟ್ ಮಾಡ್ತೀವಿ ಅಷ್ಟೇ. ಏನು ಪ್ರಾಬ್ಲಮ್ ಆಗಲ್ಲ. ಒಬ್ಬೊಬ್ರು ಡ್ರೈವಿಂಗಲ್ಲಿ ಇರ್ತಾರೆ, ಬ್ಯುಸಿ ಇದ್ದೀವಿ ಆಮೇಲೆ ಕಾಲ್ ಮಾಡಿ ಅಂತಾರೆ ಅಷ್ಟೇ.
ಏನಾದ್ರು ಕೆಟ್ಟದಾಗಿ ಬೈದರೆ?
ಏನೋ ಆ ಥರ ಏನು ಬೈಯಲ್ಲ ಅಷ್ಟೇ, ಅಷ್ಟು ರ್ಯಾಶ್ ಆಗಿ ಏನು ಬೈಯಲ್ಲ,
ನೀವು ವಾಪಸ್ ಬೈಯೋಕ್ಕಾಗಲ್ಲ?
ಬೈಯಲ್ಲ, ಬ್ಯುಸಿ ಇದೀವಿ ಅಂತ ಕಟ್ ಮಾಡ್ತಾರೆ ಅಷ್ಟೇ. ಸರಿ ಸಾರಿ ಸರ್ ಅಂತ ಕಟ್ ಮಾಡ್ತಾರೆ.
ನೈಸ್. ತಮಗೂ ಸಮಸ್ಯೆ ಇದೆಯಾ?
ಇಲ್ಲ, ಹ್ಞೂ, Thank you sir.
Normal person. All the best. ಒಳ್ಳೆದಾಗಲಿ. ಏನು ನಿಮ್ಮ ಹೆಸರು?
ಕಿರಣ್.
ಏನಾಗಲಿ ಮುಂದೆ ಸಾಗು ನೀ.
ಸ್ನೇಹಿತರೆ, ವಿಶೇಷ ಚೇತನ ಜನರಿಗಾಗಿ ಕನ್ನಡಿಗರು ಕಟ್ಟಿದಂತಹ ಹೆಮ್ಮೆಯ ಸಂಸ್ಥೆ ಸಮರ್ಥನಂ ಕಳೆದ ಇಪ್ಪತ್ತಾರು ವರ್ಷಗಳಿಂದ ಅನುಪಮವಾದ ಸೇವೆ ಸಲ್ಲಿಸ್ತಾ ಬಂದಿದೆ. ಈ ಸಂಸ್ಥೆಗೆ ತಾವು ಉದಾರವಾಗಿ ಸಹಾಯ ಮಾಡಿ ಅಂತ ನಾನು ಕೇಳ್ಕೊತೇನೆ. ನೀವು ಹಣದ ರೂಪದಲ್ಲಿ ಕೂಡ ಸಹಾಯ ಮಾಡಬಹುದು ಅಥವಾ ಅವರಿಗೆ ಬೇಕಾಗುವಂತಹ ವಸ್ತುಗಳನ್ನು ಕೂಡ ಕೊಡಬಹುದು. ಸಹಾಯ ಮಾಡೋಕೆ ಇಚ್ಛಿಸುವವರು Samarthanam dot O R G ಈ ವೆಬ್ಸೈಟ್ಗೆ ಲಾಗಿನ್ ಆಗಿ ಸಹಾಯ ಮಾಡಿ ಅಂತ ಕೇಳ್ಕೊತೇನೆ. ಧನ್ಯವಾದ. ಸಮರ್ಥನಂ.